ಪಾಪಾಪುರ ಅನ್ನೋ ಒಂದು ಹಳ್ಳಿ ಇತ್ತು. ಅದು ಉತ್ತರಾಖಂಡದಲ್ಲಿತ್ತು. ಅದೇ ಹಳ್ಳಿನಲ್ಲಿ ಪ್ರೇಮ್ನಾಥ್ ವ್ಯವಸಾಯ ಮಾಡ್ತಾ ಇದ್ದ ಮತ್ತೆ ಅವನ ಮಗ ಪ್ರವೀಣ್ ಮ್ಯಾಗಿ ವ್ಯಾಪಾರ ಮಾಡ್ತಾ ಇದ್ದ. ಹೇಳ್ಬೇಕು ಅಂದ್ರೆ ಪ್ರವೀಣ್ ಇಂಜಿನಿಯರ್ ಆಗಿದ್ದ. ಆದ್ರೆ ಕೆಲ್ಸ ಸಿಗದೆ ಇರೋ ಕಾರಣ ಮ್ಯಾಗಿ ಸ್ಟಾಲ್ ಅನ್ನ ಹಾಕೊಂಡು ಮ್ಯಾಗಿ ವ್ಯಾಪಾರ ಮಾಡ್ತಿದ್ದ. ಮತ್ತೆ ಕೆಲವೊಮ್ಮೆ ವ್ಯವಸಾಯದಲ್ಲಿ ಅವನ್ ತಂದೆಗೂ ಕೂಡ ಸಹಾಯ ಮಾಡ್ತಾ ಇದ್ದ.
ನಾನ್ ನಿನಗೆ ಮೊದಲೇ ಹೇಳಿದ್ದೆ, ಈ ಓದೋದಕ್ಕೆ ಹೋಗ್ಬೇಡ. ಈ ಆಸ್ತಿ ಜಮೀನನ್ನ ಗಿರವಿ ಇಟ್ಟು ನಿನ್ನನ್ನ ಇಂಜಿನಿಯರಿಂಗ್ ಓದಿಸ್ದೆ. ಇವಾಗ ನಿನಗೆ ಕೆಲ್ಸನೇ ಸಿಗ್ತಾ ಇಲ್ಲ. ನಾವ್ ಹೇಗೆ ಅಡ ಇಟ್ಟ ಜಮೀನನ್ನ ಬಿಡಿಸೋದು? ಇವಾಗ ಕೆಲಸ ಸಿಗ್ತಾ ಇಲ್ಲ ಅಂದ್ರೆ ಇದ್ರಲ್ಲಿ ನಂದೇನ್ ತಪ್ಪಿದೆ ಅಪ್ಪ? ನಾನು ಕೆಲಸ ಪಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದೆ. ಇವಾಗ ನೋಡಿದ್ರೆ ಮ್ಯಾಗಿ ಮಾರ್ತಾ ಇದೀಯಾ. ಸಿಟಿಗೆ ಹೋಗಿ ಯಾವುದೇ ಅಂಗಡಿಯಲ್ಲಿ ಯಾಕೆ ಕೆಲಸ ಮಾಡಲ್ಲ ನೀನು? ಒಂದೆರಡು ರೂಪಾಯಿ ಹೆಚ್ಚಾದ್ರೂ ಸಿಗುತ್ತೆ ನಿನಗೆ. ನಮ್ಮ ವ್ಯಾಪಾರ ನಮ್ದೇ ಆಗಿರುತ್ತೆ ಅಪ್ಪ. ನಮಗೆ ಯಾವಾಗ ಮನ್ಸು ಬರುತ್ತೋ ಅವಾಗ ಓಪನ್ ಮಾಡ್ಬೋದು. ಯಾರು ಕೇಳೋನು ಇಲ್ಲ, ಯಾರು ಬೈಯೋರು ಇರೋದಿಲ್ಲ. ಅದಕ್ಕೆ ನಾನು ಈ ಪುಟ್ಟ ಮ್ಯಾಗಿ ಸ್ಟಾಲನ್ನ ಓಪನ್ ಮಾಡಿದ್ದೀನಿ.
ಪ್ರವೀಣ್ ಮತ್ತೆ ಅವನ್ ತಂದೆ ಮಾತಾಡ್ತಾ ಇದ್ರು. ಅಷ್ಟೊತ್ತಿಗೆ ಆ ಊರಿನ ಜಮೀನ್ದಾರ ತನ್ನ ಮಗನ್ ಜೊತೆ ಅಲ್ಲಿಗೆ ಬರ್ತಾನೆ. ಅಲ್ಲಿಗ್ ಬಂದ್ ಹೇಳ್ತಾನೆ,
ನಾನಿಬ್ರು ದಡ್ರ ಜೊತೆಗೆ ಜಾಸ್ತಿ ಮಾತನಾಡೋದಿಲ್ಲ. ನನಗೆ ನನ್ನ ದುಡ್ಡು ಕೊಡಿ, ಆಮೇಲೆ ನಾನು ಇಲ್ಲಿಂದ ಹೊರಟೋಗ್ಬಿಡ್ತೀನಿ. ಅದೇನು ಅಂದರೆ ಜಮೀನ್ದಾರ್ ಸರ್, ದುಡ್ಡಿನ ವ್ಯವಸ್ಥೆ ಇನ್ನೂ ಆಗಿಲ್ಲ. ನಾವು ಪೂರ್ತಿ ಪ್ರಯತ್ನ ಪಡ್ತೀವಿ ದುಡ್ಡನ್ನ ಒಟ್ಟು ಸೇರಿಸೋದಕ್ಕೆ. ನನಗೆ ಮೊದಲೇ ಗೊತ್ತಿತ್ತು ಇವತ್ತು ನಾನು ಖಾಲಿ ಕೈಯಲ್ಲೇ ಹೋಗ್ಬೇಕು ಅಂತ. ಆದ್ರೆ ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ. ರಘು, ಇವ್ರ ಮನೆಯಲ್ಲಿರುವ ಬೆಲೆ ಬಾಳುವ ವಸ್ತುವನ್ನ ತಗೊಂಡು ಇಲ್ಲಿಂದ ಹೊರಡು. ಚಪ್ಲಿನೂ ಬಿಡ್ಬೇಡ ನೀನು. ನೀವು ಹೇಳ್ದಾಗೆ ಮಾಡ್ತೀನಿ ಅಪ್ಪ. ಇವ್ರಿಗೆ ಹೇಗ್ ಪಾಠ ಕಲಿಸ್ತೀನಿ ನೋಡಿ.
ರಘು ಅವ್ರ ಮನೆಗ್ ನುಗ್ಗಿ ಬಲವಂತದಿಂದ ಎಲ್ಲಾ ಕಡೆ ಹುಡ್ಕೋಕ್ ಶುರು ಮಾಡ್ತಾನೆ. ಮತ್ತೆ ಅಲ್ಲಿಟ್ಟಿದ್ದಂತ ವಸ್ತುಗಳನ್ನೆಲ್ಲಾನು ಕೂಡ ಹೊರಗಡೆ ಎಸಿತಾನೆ.
ಅಪ್ಪ, ನೀವು ಹೇಳೋದಾದ್ರೆ ಈ ಹುಡುಗನ ಮ್ಯಾಗಿ ಸ್ಟಾಲನ್ನು ತಗೊಂಡು ಹೋಗ್ಲಾ? ಇಂಜಿನಿಯರ್ ಆಗಿ ನೀನು ಮ್ಯಾಗಿ ಮಾರ್ತಾ ಇದೀಯಾ, ನಿನಗೆ ಧಿಕ್ಕಾರವಿರಲಿ. ತಗೋ, ಇವನ ಮ್ಯಾಗಿಯ ಸ್ಟಾಲನ್ನು ತಗೊಂಡೋಗು. ಬೇಡ ಬೇಡ, ಹಾಗೆಲ್ಲ ಮಾಡಬೇಡಿ. ನನ್ನ ವ್ಯಾಪಾರನೇ ಬಂದಾಗ್ಬಿಡುತ್ತೆ. ನಾವಿಬ್ರು ಉಪವಾಸ ಇರಬೇಕಾಗುತ್ತೆ. ದಯವಿಟ್ಟು ಹೀಗೆ ಮಾಡಬೇಡಿ.
ಪ್ರವೀಣ್ ಗೋಳಾಡ್ಕೊಂಡು ಬೇಡ್ಕೊಂಡ್ರು ಸಹ ಅವನು ಮಾತನ್ನ ಕೇಳೋದೇ ಇಲ್ಲ. ಜಮೀನ್ದಾರ ಅವನ್ ಮ್ಯಾಗಿ ಗಾಡಿ ಮತ್ತೆ ಮನೇಲಿದ್ದಂತ ವಸ್ತುಗಳನ್ನ ಎಲ್ಲ ಗಾಡಿಲ್ ತುಂಬಿಕೊಂಡು ಹೊರಟೋದ. ಇಡೀ ಹಳ್ಳಿನಲ್ಲಿ ಅವನ್ ಮರ್ಯಾದೆ ಹೊರಟೋಯ್ತು.
ಹೇ ದೇವ್ರೆ, ನಾನು ನಿನಗೆ ಏನ್ ಮಾಡಿದ್ದೀನಿ? ನೀವ್ಯಾಕೆ ನಮ್ಮಂಥ ಬಡವರಿಗೆ ತೊಂದರೆ ಕೊಡ್ತಾ ಇರ್ತೀರಾ? ಓದೋದಕ್ಕೆ ದುಡ್ಡಿರ್ಲಿಲ್ಲ, ಜಮೀನನ್ನ ಅಡ ಇಟ್ವಿ. ಕೆಲಸ ಸಿಕ್ಕಿದ ತಕ್ಷಣ ಎಲ್ಲ ದುಡ್ಡನ್ನ ವಾಪಸ್ ಕೊಡ್ಬೋದು ಅಂತ ಅನ್ಕೊಂಡಿದ್ದೆ. ಆದ್ರೆ ನೀವು ಅದನ್ನು ನನ್ನಿಂದ ಕಿತ್ಕೊಂಡ್ರಿ. ಸುಮ್ನಿರು ಮಗು, ಸಮಾಧಾನ ಮಾಡ್ಕೋ. ಒಂದೊಂದ್ಸಲ ನನಗನ್ಸುತ್ತೆ ಆ ದೇವ್ರೆ ಅನ್ನೋದೇ ಇಲ್ಲ ಅಂತ. ಇದೆಲ್ಲ ನನ್ನ ಜೊತೆಗೆ ಏನಾಗ್ತಾ ಇದೆ?
ಪ್ರವೀಣ್ ಕೋಪದಲ್ಲಿ ಒಂದು ಕಲ್ಲನ್ನ ಎತ್ಕೊಂಡು ಅದನ್ನ ಆಕಾಶದ ಕಡೆ ಎಸಿತಾನೆ. ಮತ್ತೆ ಆ ಕಲ್ಲು ಅವ್ರ ಊರಿನ ಪಕ್ಕ ಇದ್ದಂತ ಒಂದು ಕಾಡಿಗೆ ಹೋಗಿ ಬೀಳತ್ತೆ. ಮತ್ತೆ ಒಂದು ಮರದಲ್ಲಿದ್ದಂತ ಮಡಕೆಗೆ ಆ ಕಲ್ಲು ಬೀಳತ್ತೆ. ಅದ್ರಿಂದ ಮಡಕೆ ಒಡೆದು ಹೋಗತ್ತೆ. ಅದ್ರೊಳಗಡೆಯಿಂದ ಒಂದು ಆತ್ಮ ಹೊರಗ್ ಬರತ್ತೆ.
ತುಂಬಾ ವರ್ಷ ಆದ್ಮೇಲೆ ನನಗೆ ಸ್ವಾತಂತ್ರ್ಯ ಸಿಕ್ಕಿದೆ, ಹೆಚ್ಚು ಕಮ್ಮಿ ಮುನ್ನೂರು ವರ್ಷದ ನಂತರ. ಆದ್ರೆ ಈ ಕಾಡಿಗೆ ಯಾರು ಬರದೇ ಇಲ್ವಲ್ಲ. ಹೀಗಿದ್ದಾಗ ಈ ಮಡಕೆನ ಯಾರು ಹೊಡೆದಾಕಿದ್ರು? ನಾನು ಬೇಗ ಇಲ್ಲಿಂದ ಓಡೋಗ್ಬಿಡ್ತೀನಿ, ಇಲ್ಲಾಂದ್ರೆ ಆ ತಪಸ್ವಿ ನನ್ನನ್ನ ಮತ್ತೆ ಬಂದಿ ಮಾಡ್ಬಿಡ್ತಾನೆ.
ಇನ್ನೊಂದು ಕಡೆ ಅದೇ ಕಾಡಿಗೆ ಪ್ರವೀಣ್ ಮರ ಕತ್ತರಿಸೋದಕ್ಕೆ ಅಂತ ಹೋಗ್ತಾ ಇದ್ದ. ಆಗ ಆ ಆತ್ಮ ಪ್ರವೀಣ್ ಕಟ್ಟಿಗೆ ಕತ್ತರಿಸೋದನ್ನ ನೋಡುತ್ತೆ. ಅಷ್ಟನ್ನ ಹೇಳಿ ಆ ಆತ್ಮ ನೇರವಾಗಿ ಪ್ರವೀಣ್ ಹತ್ರ ಹೋಗತ್ತೆ ಮತ್ ಹೇಳತ್ತೆ,
ಖಂಡಿತವಾಗಿಯೂ ಇದೇ ವ್ಯಕ್ತಿ ನನ್ನನ್ನ ಮುಕ್ತಿಗೊಳಿಸಿರ್ತಾನೆ. ಯಾಕಂದ್ರೆ ಆ ತಪಸ್ವಿ ನನಗೆ ಹೇಳಿದ್ದ, ಯಾವ ವ್ಯಕ್ತಿ ನನಗೆ ಮುಕ್ತಿಗೊಳಿಸ್ತಾನೋ ಅವನನ್ನ ಮಾತ್ರ ನಾನು ನೋಡೋದಕ್ಕೆ ಸಾಧ್ಯ ಅಂತ. ಹಾಗೂ ಅವನಿಗೆ ಕೇವಲ ನಾನ್ ಮಾತ್ರ ಕಾಣಿಸ್ತೀನಿ.
ಆ ಆತ್ಮ ಪ್ರವೀಣ್ ಹತ್ರ ಹೋಗಿ ಹೇಳತ್ತೆ.
ನಮಸ್ತೆ ಅಣ್ಣ.
ಆ ಆತ್ಮದ ಮಾತನ್ನ ಕೇಳಿ ಪ್ರವೀಣ್ಗೆ ತುಂಬಾ ಭಯ ಆಗತ್ತೆ ಮತ್ತೆ ನೆಲಕ್ಕೆ ಬಿದ್ದು ಹೋಗ್ತಾನೆ.
ಯಾರು ನೀವು? ಮತ್ತೆ ಗಾಳಿಯಲ್ಲಿ ಹೇಗೆ ಹಾರ್ತಾ ಇದ್ದೀರಾ? ನನ್ನಿಂದ ಏನ್ ಬೇಕು? ಅರೆ, ನೀವು ಹೆದರ್ಕೋಬೇಡಿ, ನೀವು ನನ್ನನ್ನ ಸ್ವತಂತ್ರಗೊಳಿಸಿದ್ದೀರಾ. ನಾನ್ ನಿಮಗೆ ಏನೂ ಮಾಡೋದಿಲ್ಲ. ನಾನ್ ನಿಮಗೆ ಯಾವಾಗ ಸ್ವತಂತ್ರಗೊಳಿಸ್ದೆ? ನೀವು ಏನೇನೋ ಹೇಳ್ತಾ ಇದ್ದೀರಾ. ಈ ಕಾಡಲ್ಲಿ ನಾನು ಮುನ್ನೂರು ವರ್ಷದಿಂದ ಬಂದಿಯಾಗಿದ್ದೆ. ನಾನು ಯಾವ ಮಡಿಕೆ ಒಳಗಡೆ ಬಂದಿಯಾಗಿದ್ನೋ ಆ ಮಡಿಕೆಗೆ ನೀವು ಕಲ್ಲಲ್ಲಿ ಹೊಡೆದ್ರಿ, ಅದರಿಂದ ನಾನು ಹೊರಗೆ ಬಂದ್ಬಿಟ್ಟೆ. ಹಾ, ಅವಾಗ ನನಗೆ ತುಂಬ ಕೋಪ ಬಂದಿತ್ತು. ಇರ್ಲಿ ಬಿಡಿ, ನನಗೆ ನನ್ನ ಕೆಲಸ ಮಾಡಕ್ ಬಿಡಿ. ನೀವು ನನಗೆ ಎಲ್ಲ ವಿಷಯವನ್ನ ಹೇಳ್ಬೋದು. ನಾನು ನಿನ್ನ ಎರಡು ಆಸೆಯನ್ನ ಈಡೇರಿಸಬಹುದು. ಏನು ನಿಜವಾಗ್ಲೂ? ಹಾಗಾದ್ರೆ ಕೇಳು.
ಪ್ರವೀಣ್ ಆ ಆತ್ಮಕ್ಕೆ ತನ್ನ ಕತೆನೆಲ್ಲ ಹೇಳ್ತಾನೆ. ಇಂಜಿನಿಯರಿಂದ ಆ ಜಮೀನ್ದಾರ ದಬ್ಬಾಳಿಕೆ ಮಾಡಿದ್ರೋರ್ಗೂ ಕೂಡ ಎಲ್ಲ ಸತ್ಯನೂ ಕೇಳಿ ಆ ಆತ್ಮ ಹೇಳತ್ತೆ,
ನಾನ್ ಮನುಷ್ಯ ಆಗಿದ್ದಾಗ ನನಗೆ ಇಷ್ಟು ಕೆಟ್ಟ ಪರಿಸ್ಥಿತಿ ಇರಲಿಲ್ಲ, ಇವಾಗಿದೆಯಲ್ಲ ಅಷ್ಟು. ಆ ತಪಸ್ವಿ ನನ್ನನ್ನ ಬಂದಿ ಮಾಡಿದ್ದು ಒಳ್ಳೇದೇ ಆಯ್ತು, ಇಲ್ಲಾಂದ್ರೆ ಇಂಥ ದಿನನ ನೋಡ್ಬೇಕಾಗಿತ್ತು. ನೀನು ಇದಕ್ಕೆ ಯಾವ್ದಾದ್ರೂ ಉಪಾಯ ಹೇಳು, ಸುಮ್ಮನೆ ನೀನೇ ಅಳ್ತಾ ಕೂತಿದ್ಯಾ ಇಲ್ಲಿ? ಸರಿಯಾಗಿದ್ರೆ ಕೇಳಿಸ್ಕೊ, ನಾನ್ ನಿನಗೆ ಒಂದು ವರದಾನ ನೀಡ್ತೀನಿ. ನೀನಿನ್ನು ಏನೇ ಮಾಡಿದ್ರೂ ಅದೇ ನಿನ್ನ ವ್ಯಾಪಾರದ ಹೊಲ ಆಗಿಬಿಡುತ್ತೆ. ಅಂದ್ರೆ ಮ್ಯಾಗಿಯ ಹೊಲನ? ಏನ್ ಮಾತಾಡ್ತಾ ಇದ್ದೀರಾ? ನಿಮಗಿದು ತಮಾಷೆ ಅನ್ಸುತ್ತಾ? ಹಾಗಾದ್ರೆ ಒಂದು ಕೆಲಸ ಮಾಡಿ, ಈ ಭೂಮಿನ ಅಗದು ಕಲ್ಲು ಹಾಕಿ ಅದಕ್ಕೆ ನೀರನ್ನ ಹಾಕಿ.
ಅದು ಹೇಳಿದ ಥರನೇ ಪ್ರವೀಣ್ ಮಾಡ್ತಾನೆ. ಅದೇ ಸಮಯಕ್ಕೆ ಪ್ರವೀಣ್ ಒಂದ್ ಗುಂಡಿ ತೋಡಿ ಆ ಕಲ್ಲನ್ನ ಹಾಕ್ದ ಮತ್ತೆ ಅದ್ರ ಮೇಲೆ ನೀರ್ ಹಾಕ್ದ. ಮತ್ತದ್ರಿಂದ ಒಂದು ಮರ ಬೆಳೀತು. ಅದ್ರಲ್ಲಿ ಮ್ಯಾಗಿ ಇತ್ತು. ಅದನ್ನ ನೋಡಿ ಅವನಿಗೆ ಆಶ್ಚರ್ಯ ಆಯ್ತು.
ಇದಂತೂ ನಿಜವಾಗ್ಲೂ ಮ್ಯಾಗಿಯ ಹೊಲ ಆಗ್ಬಿಟ್ಟಿದೆ. ನಾನ್ ನಿಮಗ್ ಹೇಳಿದ್ದೆ ತಾನೇ, ಎರಡನೇ ವರದಾನ ಏನು ಅಂದ್ರೆ, ಯಾರೆಲ್ಲ ನಿಮಗೆ ತೊಂದರೆ ಕೊಟ್ಟಿದ್ದಾರೋ ಅವರೇ ಹತ್ಕೊಂಡು ನಿಮ್ಮ ಹತ್ರ ಬಂದು ಕ್ಷಮೆ ಕೇಳ್ತಾನೆ, ಅದು ಎಲ್ಲರ ಎದುರಿಗೆ. ಆದ್ರೆ ನೀನು ಅವರಿಗೆ ಮ್ಯಾಗಿ ತಿನ್ನಿಸ್ಬೇಕು, ಆವಾಗ ಮಾತ್ರ ಇದು ನಡೆಯೋದು. ನನ್ನ ಎರಡು ವರದಾನ ನಿನಗೆ ಈಗಾಗ್ಲೇ ಕೊಟ್ಟಿದ್ದೀನಿ. ಇವಾಗ ನಾನು ಹೊರಡ್ತೀನಿ. ಧನ್ಯವಾದ ಗೆಳೆಯ, ನನಗೆ ಮುಕ್ತಿ ನೀಡಿದ್ದಕ್ಕೆ.
ಅಷ್ಟನ್ನ ಹೇಳಿ ಆ ಆತ್ಮ ಅಲ್ಲಿಂದ ಹೊರಟೋಗತ್ತೆ. ಹೋಗೋಕ್ಕೂ ಮುಂಚೆ ಪ್ರವೀಣ್ಗೆ ಎರಡು ವರದಾನನ ಕೊಟ್ಟು ಹೋಯ್ತು. ಅದಾದ್ಮೇಲೆ ಪ್ರವೀಣ್ ಉಳ್ದಿರೋ ಅಂತ ಜಮೀನಲ್ಲಿ ವ್ಯವಸಾಯ ಮಾಡೋಕೆ ಮುಂದಾದ. ಯಾವಾಗ ಎಲ್ಲಾ ಕಡೆ ನೀರ್ ಹಾಕಿದ್ನೋ ಎಲ್ಲಾ ಕಡೆ ಮ್ಯಾಗಿ ಮರ ಬೆಳ್ಕೊಳತ್ತೆ.
ಮಗು, ಇದನ್ನ ನೀನು ಹೇಗ್ ಮಾಡ್ದೆ? ಇಷ್ಟೊಂದು ಮ್ಯಾಗಿಯ ಗಿಡ ಹೇಗ್ ಬೆಳೀತು? ಮ್ಯಾಗಿ ಗಿಡದಲ್ಲಿ ಹೇಗ್ ಬೆಳೆಯೋದಕ್ ಸಾಧ್ಯ? ಇನ್ಮೇಲಿಂದ ನಮಗೆ ಒಳ್ಳೆ ದಿನ ಬರ್ತಾ ಇದೆ, ನೀವು ನೋಡ್ತಾ ಇರಿ ಆ ಜಮೀನ್ದಾರನಿಗೆ ನಾನು ಹೇಗ್ ಪಾಠ ಕಲಿಸ್ತೀನಿ ಅಂತ.
ಪ್ರವೀಣ್ ಆ ಜಮೀನ್ದಾರಂಗೆ ತನ್ನ ಮನೆಗೆ ಮ್ಯಾಗಿಗೆ ಆಮಂತ್ರಣ ಕೊಟ್ಟ. ಒಂದು ಚೀಟಿ ಬರ್ದು ಅದನ್ನ ಪೋಸ್ಟ್ ಮಾಡ್ತಾನೆ ಅವ್ರ ಮನೆಗೆ.
ನಿಮಗೆ ಧೈರ್ಯ ಇದ್ರೆ ನೀವು ನಮ್ಮ ಮನೆಗೆ ನಿಮ್ಮ ಮಕ್ಕಳ ಜೊತೆಗೆ ಬನ್ನಿ, ಮತ್ತೆ ದುಡ್ಡನ್ನ ತಗೊಂಡು ಹೋಗಿ. ಆ ಬಡವ ಹುಡುಗನಿಗೆ ಇಷ್ಟೊಂದು ಧೈರ್ಯನ? ಅದು ನನಗೆ ಈ ತರ ಪತ್ರನ ಕಳಿಸ್ತಾ ಇದ್ದಾನೆ. ಅವನನ್ನ ನಾನು ಸುಮ್ಮನೆ ಬಿಡೋದಿಲ್ಲ.
ಜಮೀನ್ದಾರ ಕೋಪದಲ್ಲಿ ಅಲ್ಲಿಂದ ಹೊರಟೋಗ್ತಾನೆ. ಯಾವಾಗ ಅವನು ಪ್ರವೀಣ್ ಮತ್ತೆ ಪ್ರೇಮ್ನಾಥ್ ಮನೆ ಹತ್ರ ತಲುಪ್ತಾನೋ ಅಲ್ಲಿ ಅವನಿಗೆ ಮ್ಯಾಗಿ ವಾಸನೆ ಬರತ್ತೆ.
ಇಂತಹ ಒಳ್ಳೆಯ ಸುಗಂಧ! ಈ ಹುಡುಗನ ಕೈಯಿಂದ ಮ್ಯಾಗಿ ಎಲ್ಲರೂ ತಿಂತಾರೆ. ಒಂದ್ಸಲ ನಾನು ತಿಂದು ನೋಡ್ತೀನಿ. ದುಡ್ಡಿನ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ.
ಯಾವಾಗ ಜಮೀನ್ದಾರ ಪ್ರವೀಣ್ ಮಾಡಿರೋ ಮ್ಯಾಗಿನ ತಿಂತಾನೋ ಆ ಆತ್ಮ ಕೊಟ್ಟಿರೋಂಥ ವರದಾನ ಸತ್ಯ ಆಗೋಗತ್ತೆ. ಜಮೀನ್ದಾರನ ತಲೆ ತಿರುಗೋದಿಕ್ಕೆ ಶುರುವಾಗತ್ತೆ. ಆಮೇಲೆ ಅವನು ಹೇಳ್ತಾನೆ,
ನನ್ನನ್ನ ಕ್ಷಮಿಸ್ಬಿಡು ಪ್ರವೀಣ್, ದುಡ್ಡಿನ ಆಸೆಗೆ ನಾನು ತುಂಬಾನೇ ಕ್ರೂರ ಆಗ್ಬಿಟ್ಟಿದ್ದೆ. ಇನ್ನು ನಾನ್ ನಿನಗೆ ಇಡೀ ಊರಿನ ಮುಂದೆನೆ ಕ್ಷಮೆ ಕೇಳ್ತೀನಿ. ಅದ್ರ ಬದಲಾಗಿ ನೀನು ಇಡೀ ಊರವರಿಗೆ ಮ್ಯಾಗಿಯನ್ನ ತಿನ್ನಿಸ್ಬೇಕಾಗುತ್ತೆ. ಸರಿ, ಇದು ನನಗೆ ಒಪ್ಪಿಗೆ ಇದೆ, ನಾನು ಹಾಗೆ ಮಾಡ್ತೀನಿ.
ಮತ್ ಹಾಗೆ ಆಯ್ತು. ಜಮೀನ್ದಾರ ಎಲ್ರ ಮುಂದೆ ಪ್ರವೀಣ್ ಮತ್ತೆ ಪ್ರೇಮ್ನಾಥ್ ಹತ್ರ ಕ್ಷಮೆ ಕೇಳ್ತಾನೆ ಮತ್ತೆ ಅವ್ರ ಜಮೀನನ್ನ ಅವರಿಗೆ ವಾಪಸ್ ಕೊಟ್ಬಿಡ್ತಾನೆ. ಆಮೇಲೆ ಅವರು ಮ್ಯಾಗಿ ವ್ಯವಸಾಯನ ಶುರು ಮಾಡ್ಕೋತಾರೆ. ಆ ಹಳ್ಳಿ ಆಮೇಲೆ ಮ್ಯಾಗಿ ಅನ್ನೋ ಹೆಸರಿಂದ ಪ್ರಸಿದ್ಧಿ ಆಯ್ತು. ಎಲ್ರೂ ತುಂಬಾ ಖುಷಿ ಖುಷಿಯಾಗಿ ಜೀವನ ಮಾಡ್ತಿದ್ರು.
ಮುಕುಂದ್ಗೆ ತಾಟಿನಿಂಗಿನ ತೋಟ ಇತ್ತು. ಅವನು ತಾಟಿನಿಂಗಿನ ಮರಕ್ ಹತ್ತಿ ಅದನ್ನ ಕೀಳ್ತಾ ಇದ್ದ. ಮತ್ತೆ ಆ ತಾಟಿನಿಂಗನ್ನ ವ್ಯಾಪಾರಿಗಳಿಗೆ ಮಾರಿ ದುಡ್ಡನ್ನ ಸಂಪಾದನೆ ಮಾಡ್ತಿದ್ದ.
ಅರೆ ಅಣ್ಣ, ಇನ್ನು ನೀನು ತಾಟಲಿಂಗನ ಹಣ್ಣನ್ನ ಜಾಸ್ತಿ ಕೊಡು. ಮಾರ್ಕೆಟಲ್ಲಿ ಇದರ ಬೇಡಿಕೆ ಜಾಸ್ತಿ ಆಗಿದೆ. ಸರಿ ಸರ್, ನಾಳೆಯಿಂದ ಸ್ವಲ್ಪ ಜಾಸ್ತಿನೇ ತರಕ್ ಶುರು ಮಾಡ್ತೀನಿ. ಸರಿ.
ಮುಕುಂದ್ ಮತ್ತೆ ಮಯೂರಿಗೆ ಒಬ್ಳು ಮಗಳಿದ್ಲು, ಮೀನಾ.
ಮೀನಾ, ಎಲ್ಲಿದ್ಯಾ?
ಇವಾಗ್ ತಾನೇ ಇಲ್ಲೇ ಇದ್ಲು. ಬಹುಶಃ ಫ್ರೆಂಡ್ಸ್ ಜೊತೆ ಆಟಾಡಕ್ ಹೋಗಿರ್ಬೇಕು. ಅವಳಿಂದ ಈಗ ನಿಮ್ಗೇನ್ ಕೆಲ್ಸ ಇತ್ತು?
ಅಯ್ಯೋ, ಅವಳಿಗೆ ಈ ಹಣ್ಣು ಬೇಕಾಗಿತ್ತು ನೋಡು, ಅದಕ್ಕೆ ಅವಳಿಗಂತ ತಾಜಾ ಹಣ್ಣನ್ನ ತಗೊಂಬಂದಿದ್ದೀನಿ.
ಆ ಸಮಯಕ್ಕೆ ಮೀನಾ, ಅರೆ ವಾ!
ತಾಟಿ ನಿಂಗು, ಈ ಎಲ್ಲಾನು ನಾನೊಬ್ಳೇ ತಿಂತೀನಿ.
<laughs> ಹಾ, ನಿನಿಗಂತಾನೆ ತಂದಿದ್ದೀನಿ, ಆರಾಮವಾಗಿ ತಿನ್ನು.
ಮಳೆಗಾಲ ಆಗಿರ್ಲಿ ಬಿಸಿಲುಗಾಲ, ಮುಕುಂದ್ ಎಲ್ಲಾ ಸೀಸನ್ನಲ್ಲೂ ತಾಟಿ ನಿಂಗಿನ್ ಮರ ಹತ್ತುತ್ತಿದ್ದ. ಒಂದು ಸಲ ಏನಾಯ್ತು ಅಂದ್ರೆ, ಒಂದೇ ಸಮ ಎರಡು ದಿನ ಮಳೆ ಸುರಿತಾನೇ ಇತ್ತು.
ದೇವ್ರ ದಯೆಯಿಂದ ಈ ಮಳೆ ಬೇಗ ನಿಲ್ಲಿ.
ಇವತ್ತು ಮರಕ್ಕೆ ಸ್ವಲ್ಪ ಜೋಪಾನ್ವಾಗ್ ಹತ್ತಿ, ಎಲ್ಲ ಕೊಂಬೆಗಳು ಒದ್ದೆ ಆಗಿರತ್ತೆ.
ಹಾ, ನಿಧಾನವಾಗಿಯೇ ಹತ್ತುತ್ತೀನಿ, ನಾನೇನ್ ಎಕ್ಸ್ಪರ್ಟ್ ಏನಲ್ಲ.
ಗೊತ್ತಿದೆ ನೀವು ನಿಪುಣ್ರು ಅಂತ, ಆದ್ರೂ ಕೂಡ ಜೋಪಾನ ಅಂತ ಹೇಳ್ದೆ.
ಹಾ ಯಜಮಾನಿ, ನೀನ್ ಚಿಂತೆ ಮಾಡ್ಬೇಡ, ನಾನ್ ಹೀಗ್ ಹೋಗಿ ಹೀಗ್ ಬಂದ್ಬಿಡ್ತೀನಿ.
ಆಯ್ತು. ಮುಕುಂದ್ ತಾಟಿ ನಿಂಗಿನ್ ಮರ ಹತ್ತಿ ಒಂದೊಂದಾಗಿ ತಾಟಿ ನಿಂಗನ್ನ ಕೀಳೋದಕ್ಕೆ ಶುರು ಮಾಡ್ದ. ಸ್ವಲ್ಪ ಹೊತ್ ಕಳೀತು ಇದ್ದಕ್ಕಿದ್ದ ಹಾಗೆ ಮೀನಾ ಅಲ್ಲಿಗ್ ಬರ್ತಾಳೆ. ಅಪ್ಪಾ! ಮೀನಾ ಧ್ವನಿನ ಕೇಳಿ ಅವನ್ ಬ್ಯಾಲೆನ್ಸ್ ತಪ್ಪ್ ಹೋಗಿ ಮೇಲಿಂದ ಕೆಳಗೆ ಜಾರಿ ಕೆಳಗೆ ಬಿದ್ದ್ ಹೋಗ್ತಾನೆ.
ಆ!
ಅಪ್ಪ! ಮೀನಾ ಅಕ್ಕಪಕ್ಕ ಇದ್ದವ್ರನ್ನೆಲ್ಲ ಜೋರಾಗ್ ಕರೀತಾಳೆ. ಪ್ರತಿಯೊಬ್ರು ಓಡ್ಕೊಂಡ್ ಬರ್ತಾರೆ. ಚಿಕ್ಕಪ್ಪ, ಅಪ್ಪ ಬಿದ್ದೋದ್ರು. ಆದಷ್ಟು ಬೇಗ ಅವನನ್ನ ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ತಾರೆ. ಮುಕುಂದ್ಗೆ ಆಪರೇಷನ್ನೂ ಆಗತ್ತೆ. ಆದ್ರೆ ಇನ್ಯಾವತ್ತೂ ಅವನು ತನ್ನ ಕಾಲ್ ಮೇಲ್ ತಾನು ನಿಂತ್ಕೊಳಕ್ಕಾಗ್ತಾ ಇರ್ಲಿಲ್ಲ.
ಇವಾಗ ಏನ್ ಮಾಡೋದು? ಈಗ ನಮ್ಮನೆ ಹೇಗ್ ನಡೆಯುತ್ತೆ?
ನೀವೇನು ಚಿಂತೆ ಮಾಡ್ಬೇಡ್ರಿ, ಖಂಡಿತ ಏನಾದ್ರೂ ಒಂದು ಆಗತ್ತೆ. ಆ ದೇವ್ರು ನಮಗ್ ಕಷ್ಟ ಕೊಟ್ಟಿದ್ದಾನೆ ಅಂದ್ರೆ ಅದಕ್ಕೆ ಪರಿಹಾರನೂ ಕೂಡ ಅವನೇ ತೋರಿಸ್ತಾನೆ.
ಆದ್ರೆ ಹೇಗೆ? ನನಗಂತೂ ಹೀಗಾಗೋಗಿದೆ. ಇದ್ರಕ್ಕಿಂತ ಒಳ್ಳೇದು ಆ ದೇವ್ರು ನನ್ನನ್ನ ಕೊಂದ್ಬಿಡೋದು.
ಹಾಗೆಲ್ಲ ಹೇಳ್ಬೇಡಿ, ನೀವೇ ನಮ್ ಜೀವ್ನ ರೀ. ಮಯೂರ್ ಮತ್ತೆ ಮುಕುಂದ್ ಯೋಚನೆ ಮಾಡ್ತಾ ಇದ್ರು ಮುಂದಿನ ಜೀವನನ ಹೇಗ್ ಕಳಿಯೋದು ಅಂತ. ಸ್ವಲ್ಪ ದಿನದ ನಂತರ ಮುಕುಂದ್ನ ಮನೆ ಕರ್ಕೊಂಡ್ ಬರ್ತಾರೆ. ಮಯೂರಿ ಮತ್ತೆ ಮುಕುಂದ್ ಉಳ್ಸಿದಂತ ದುಡ್ಡು ಅವನ ಟ್ರೀಟ್ಮೆಂಟ್ಗೆ ಖರ್ಚಾಗೋಗಿತ್ತು. ನಾನು ಎಲ್ಲಾದ್ರೂ ಕೆಲ್ಸ ಹುಡ್ಕೋತೀನಿ.
ನಿನ್ ಕೆಲ್ಸ ಮತ್ತೆ ಮನೆ ಕೆಲ್ಸನೆಲ್ಲ ಹೇಗ್ ನೋಡ್ಕೋತೀಯ?
ಹೇಗಾದ್ರೂ ಮಾಡ್ಕೋತೀನಿ ರೀ.
ಯಾವ್ದಾದ್ರೂ ಕೆಲ್ಸ ಇರ್ಬೋದಲ್ವಾ ಈ ಪರಿಸ್ಥಿತಿಯಲ್ಲೂ ಮಾಡುವಂಥದ್ದು?
ಬೇಡ ಬೇಡ, ನೀವ್ ವಿಶ್ರಾಂತಿ ತಗೊಳ್ಳಿ.
ಇಲ್ಲ ಮಯೂರಿ, ನಾನ್ ನಿನ್ಮೇಲೆ ಹೊಣೆ ಆಗಕ್ಕಿಷ್ಟ ಇಲ್ಲ.
ಇಂಥ ಪರಿಸ್ಥಿತಿನಲ್ಲಿ ನೀವ್ ಏನ್ ತಾನೇ ಮಾಡೋಕ್ ಸಾಧ್ಯ?
ಏನಾದ್ರೂ ಇದ್ದೇ ಇರುತ್ತೆ.
ಮಾರನೇ ದಿನದಿಂದನೇ ಮಯೂರಿ ಕೆಲ್ಸ ಹುಡ್ಕೋಕೆ ಶುರು ಮಾಡಿದ್ಲು. ಅವಳು ಎಷ್ಟೋ ಕಂಪನಿ ಅಂಗಡಿಗಳಿಗೆ ಹೋಗ್ತಾಳೆ, ಆದ್ರೆ ಅವಳಿಗೆ ಎಲ್ಲೂ ಯಾವ ಕೆಲ್ಸನೂ ಸಿಗಲ್ಲ. ನನ್ಗೆ ಎಲ್ಲೂ ಯಾವ ಕೆಲ್ಸನೂ ಸಿಗ್ತಾ ಇಲ್ಲ. ನಾನ್ ಯೋಚಿಸ್ತಿದೀನಿ ಯಾವ್ದಾದ್ರೂ ವ್ಯಾಪಾರ ಮಾಡೋಣ ಅಂತ.
ಯಾವ ವ್ಯಾಪಾರ? ನಾನ್ ನಿನಗ್ ಯಾವ್ದಾದ್ರೂ ಸಹಾಯ ಮಾಡ್ಬೋದಾ?
ಇವತ್ತು ಮಾರ್ಕೆಟಲ್ಲಿ ಪಕೋಡ ಅಂಗಡಿನ ನೋಡ್ದೆ. ತುಂಬಾ ರಶ್ ಇತ್ತಲ್ಲಿ. ನಾನು ತುಂಬಾ ಚೆನ್ನಾಗ್ ಪಕೋಡ ಮಾಡ್ತೀನಿ. ಯಾಕ್ ನಾನು ಪಕೋಡ ಮಾರ್ಬಾರ್ದು?
ಮಾಡ್ಬೋದು, ಆದ್ರೆ ಎಲ್ಲರಿಗೂ ಪಕೋಡೆ ಆ ಅಂಗಡಿದೇ ಇಷ್ಟ. ಅದಕ್ಕೆ ನೀನು ಹೊಸ್ದಾಗಿ ಏನಾದ್ರೂ ಪಕೋಡ ಮಾಡಿ ಮಾರ್ಬೇಕು.
ಹೊಸ ಥರ ಅಂದ್ರೆ?
ಹೇಗೆ ಚೈನೀಸ್ ಪಕೋಡೆ ಮಕ್ಳಿಗ್ ತುಂಬಾ ಇಷ್ಟ ಆಗುತ್ತಲ್ವಾ, ಅದೇ ಥರ ಏನಾದ್ರೂ ಹೊಸ್ದಾಗಿ.
ಆ ಥರ ಮಾಡ್ಬೇಕು ಅಂತಂದ್ರೆ ಮೀನಾ, ನೀನೇ ಹೇಳು, ನಿನ್ಗೆ ತಿನ್ನೋದಿಕ್ ಏನ್ ಇಷ್ಟ? ನನ್ಗೆ ಮ್ಯಾಗಿ ಇಷ್ಟ. ಮ್ಯಾಗಿ ಪಕೋಡ ಮಾಡಿದ್ರೆ ಹೇಗಿರತ್ತೆ?
ಮ್ಯಾಗಿ ಪಕೋಡೆನೂ ಮಾಡ್ಬೋದಾ?
ಹಾ, ತುಂಬಾ ಕ್ರಿಸ್ಪಿಯಾಗಿರತ್ತೆ. ಹೋಗು ಮೀನಾ, ಬೇಗ ಹೋಗಿ ಒಂದ್ ಪ್ಯಾಕೆಟ್ ಮ್ಯಾಗಿ ತಗೊಂಡ್ ಬಾ. ಮೀನಾ ಮ್ಯಾಗಿ ತರೋದಕ್ಕೆ ಹೋದ್ಲು ಮತ್ತೆ ಸ್ವಲ್ಪ ಹೊತ್ತಿನ ನಂತರ ಎರಡು ಮ್ಯಾಗಿ ಪ್ಯಾಕೆಟ್ ಅನ್ನ ತಂದ್ಲು. ಮೀನಾ ಮ್ಯಾಗಿನ ಬೇಯಿಸಿ ಮತ್ತೆ ನೀರಿಂದ ತೆಗ್ದು ಅದಕ್ಕೆ ಮಸಾಲೆನ ಹಾಕಿ ಬಾಂಡ್ಲಿನಲ್ಲಿ ಮ್ಯಾಗಿ ಪಕೋಡನ ಕರೆದ್ಲು. ಮೀನಾ ಒಂದೇ ಸಮ ತನ್ನ ತಾಯಿ ಕೈಯನ್ನ ನೋಡ್ತಾ ಇದ್ಲು. ಮ್ಯಾಗಿ ಪಕೋಡ ಎಣ್ಣೆಯಿಂದ ಹೊರಗ್ ಬರ್ತಿದ್ ಹಾಗೇನೆ ಮೀನಾ ಟಕ್ ಅಂತ ಒಂದು ಪಕೋಡನ ತಗೊಂಡು ಬಾಯೊಳಗಡೆ ಹಾಕೊಂಡ್ಲು. ನಿಧಾನ, ಬಿಸಿ ಇದೆ. ತುಂಬಾ ರುಚಿಯಾಗಿದೆ ಅಮ್ಮ, ವಾ! ಮೀನಾ ಒಂದು ಪಕೋಡನ ತನ್ನ ತಂದೆಗೂ ಕೂಡ ಕೊಡ್ತಾಳೆ.
ಇದಂತೂ ನಿಜವಾಗ್ಲೂ ಸ್ವಾದಿಷ್ಟವಾಗಿದೆ.
ಹಾ ಹಾ, ನಾನ್ ಹೇಳಿದ್ದೆ ತಾನೇ ತುಂಬಾ ರುಚಿಯಾಗಿರತ್ತೆ ಅಂತ. ಈ ಮ್ಯಾಗಿ ಪಕೋಡ ಮಾರ್ಕೆಟಲ್ಲಿ ವ್ಯಾಪಾರ ಆಗತ್ತಾ?
ಹಾ ಹಾ ಖಂಡಿತ, ಇದಂತೂ ವರ್ಕ್ ಆಗ್ಬಿಡುತ್ತೆ.
ಅದನ್ನ ಕೇಳಿ ಮಯೂರಿಗೆ ಖುಷಿ ಆಗತ್ತೆ. ಸ್ವಲ್ಪ ದಿನದ ನಂತರ ಮಯೂರಿ ಮತ್ತೆ ಮುಕುಂದ್ ಸೇರ್ಕೊಂಡು ಮಾರ್ಕೆಟಲ್ಲಿ ಮ್ಯಾಗಿ ಪಕೋಡ ಸ್ಟಾಲ್ ಹಾಕಿದ್ರು. ಇದೇನು ಆಂಟಿ? ಮ್ಯಾಗಿ ಪಕೋಡ. ಮ್ಯಾಗಿ ಪಕೋಡ? ಹಾ, ಒಂದ್ ಪ್ಲೇಟ್ ಕೊಡಿ ನನ್ಗೆ. ಹಾ ಹಾ, ತಗೋ ಪುಟ್ಟ. ಮಯೂರಿ ಆ ಹುಡುಗಿಗೆ ಮ್ಯಾಗಿ ಪಕೋಡ ಕೊಟ್ಲು. ವಾ, ಎಷ್ಟ್ ಟೇಸ್ಟಿ ಆಗಿದೆ! ಇವತ್ತಿನ ತನಕ ಈ ತರ ಪಕೋಡ ಎಲ್ಲೂ ತಿಂದಿಲ್ಲ. ಆ ಹುಡುಗಿ ಮಾತನ್ನ ಕೇಳಿ ಇನ್ನು ಎಷ್ಟೋ ಜನ ಬಂದು ಮ್ಯಾಗಿ ಪಕೋಡ ಟೇಸ್ಟ್ ಮಾಡ್ತಾರೆ.
ಆಂಟಿ, ಇದಂತೂ ಮಸ್ತಾಗಿದೆ.
ಮುಕುಂದ್ ಮ್ಯಾಗಿ ಪಕೋಡ ಕರಿಯೋದ್ರಲ್ಲಿ ಮಯೂರಿಗೆ ಸಹಾಯ ಮಾಡ್ತಿದ್ದ. ಅವನು ಅಂಗವಿಕಲ ಆಗಿದ್ದ. ಮೊದಲ್ನೇ ದಿನನೇ ಅವ್ರಿಬ್ಬರಿಗೂ ಕೂಡ ಒಳ್ಳೆ ವ್ಯಾಪಾರ ಆಗಿತ್ತು. ಅವ್ರು ತುಂಬಾ ಖುಷಿಯಾಗಿ ವಾಪಸ್ ಮನೆಗ್ ಬಂದ್ರು. ಅನ್ಕೊಂಡಿರ್ಲಿಲ್ಲ ಇಷ್ಟು ಒಳ್ಳೆ ಸಂಪಾದನೆ ಆಗತ್ತೆ ನಮ್ಗೆ ಅಂತ.
ಈ ಕಷ್ಟದ ಸಮಯದಲ್ಲಿ ಇದೇ ಒಂದು ಸುಖದ ಫಲ.
ಅಪ್ಪ, ನೀವೇನು ಚಿಂತೆ ಮಾಡ್ಬೇಡಿ, ನಮ್ ಎಲ್ಲಾ ದುಃಖ ದೂರ ಆಗೋಗತ್ತೆ. ನೀವು ಸರಿ ಹೋಗ್ತೀರಾ. ಇಡೀ ಕುಟುಂಬದಲ್ಲಿ ವಿಶ್ವಾಸ ಅನ್ನೋದು ಮೂಡಿ ಬಂದಿತ್ತು. ಎಲ್ರೂ ಸೇರ್ಕೊಂಡು ಕಷ್ಟಪಟ್ಟು ಪ್ರಯತ್ನ ಪಡ್ತಿದ್ರು. ಅವ್ರ ಮ್ಯಾಗಿ ಪಕೋಡದ ವ್ಯಾಪಾರ ಕೂಡ ನಡೀತಿತ್ತು. ಗ್ರಾಹಕರ ಗುಂಪು ಕೂಡ ಸೇರ್ತಿತ್ತು. ಅದ್ರ ಜೊತೆಗೆ ಅವ್ರ ಸಂಪಾದನೆ ಕೂಡ ಜಾಸ್ತಿ ಆಗಿತ್ತು. ಮ್ಯಾಗಿ ಪಕೋಡ ಬೇಗ ಪ್ರಸಿದ್ಧಿ ಆಗೋಯ್ತು. ಅವ್ರ ಸಂಪಾದನೆ ಎಷ್ಟು ಜಾಸ್ತಿ ಆಗಿತ್ತು ಅಂದ್ರೆ ಮುಕುಂದ್ಗೆ ಒಳ್ಳೆ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಶುರುವಾಯ್ತು.
ಈ ಟ್ರೀಟ್ಮೆಂಟಿಂದ ಮುಕುಲ್ಜಿ ಬಹುಶಃ ನೀವು ನಡಿಬೋದು. ಇದಕ್ಕೆ ಕೆಲವು ಸರ್ಜರೀಸ್ ಮಾಡ್ಬೇಕಾಗುತ್ತೆ. ಆದ್ರೆ ನಿಮ್ ಬಾಡಿ ಈ ಟ್ರೀಟ್ಮೆಂಟಿಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದೆ.
ಈ ಸುದ್ದಿ ಕೂಡ ಕುಟುಂಬದವ್ರಿಗೆಲ್ರಿಗೂ ಒಳ್ಳೇದಾಗಿತ್ತು. ಆರ್ ತಿಂಗಳ ನಂತರ ಮಯೂರಿ ಇವತ್ತು ಮ್ಯಾಗಿ ಪಕೋಡ ದೊಡ್ಡ ಅಂಗಡಿ ಓಪನ್ ಮಾಡಿದ್ಲು. ಆ ಖುಷಿನ ದುಪ್ಪಟ್ ಮಾಡಿದ್ದು ಮುಕುಂದ್. ಸ್ವಲ್ಪ ಹೊತ್ತುಗಾದ್ರೂ ಅವನು ಕಷ್ಟಪಟ್ಟು ಎದ್ ನಿಂತಿದ್ದ. ಆದಷ್ಟು ಬೇಗ ತನ್ನ ಕಾಲ್ಮೇಲೆ ತಾನು ನಿಲ್ತೀನಿ ಅನ್ನೋ ವಿಶ್ವಾಸ ಅವನಲ್ಲಿ ಈಗ ಮೂಡ್ ಬಂದಿತ್ತು. ಮತ್ತೆ ಇದೆಲ್ಲ ಅವ್ರ್ ಮಾಡುವಂತ ಆ ಮ್ಯಾಗಿ ಪಕೋಡ ಕಾರಣ ಆಗಿತ್ತು. ಮುಂದೆ ಕೂಡ ಈ ಮ್ಯಾಗಿ ಪಕೋಡ ಅವ್ರ ಜೀವನನ ಕಾಪಾಡತ್ತೆ. ಶೌಕತ್ ಮಿಯಾಗೆ ಬಿರಿಯಾನಿ ಅಂಗಡಿ ಇತ್ತು. ಜನಗಳು ತುಂಬಾ ಆಸೆ ಪಟ್ಟು ಬಿರಿಯಾನಿನ ತಿಂತಾ ಇದ್ರು.
ವಾ ಶೌಕತಣ್ಣ, ಸಖತ್ತಾಗಿದೆ. ಧನ್ಯವಾದ ಧನ್ಯವಾದ.
ಬಿರಿಯಾನಿ ರುಚಿ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಅವನ್ ಸಂಪಾದನೆ ಕೂಡ ತುಂಬಾ ಚೆನ್ನಾಗಿತ್ತು. ಶೌಕತ್ ಮಿಯಾ ಪ್ರತಿ ತಿಂಗ್ಳು ಇಪ್ಪತ್ತು ಸಾವಿರ ರೂಪಾಯಿನ ತನ್ನ ಅಮ್ಮಿ ಕೈಯಲ್ಲಿ ಇಡ್ತಾ ಇದ್ದ. ಬೇಟಾ, ಈಗ ನಿನ್ನ ಸಂಪಾದನೆ ಚಲೋ ಇದೆ ಅಂದ್ರೆ ನಾನ್ ಯೋಚನೆ ಮಾಡ್ತಿದೀನಿ ನಿನ್ಗೆ ನಿಖಾ ಮಾಡೋಣ ಅಂತ. ನಾನ್ ತಾನೇ ಎಷ್ಟ್ ದಿನ ಅಂತ ಒಬ್ಳೇ ಮನೇನ ಮತ್ತೆ ಇಡೀ ಕುಟುಂಬನ ನೋಡ್ಕೊಳ್ಳಿ. ನಿನಗೆ ನಿಖಾ ಆಗ್ಬಿಟ್ರೆ ನದೀಮ್ಗೂ ಕೂಡ ನಿಖಾ ಆಗೋಗತ್ತೆ.
ಅರೆ ಅಮ್ಮಿ, ನಾನಂತೂ ಇನ್ನೂ ಚಿಕ್ಕವನು. ನೀವು ಮೊದ್ಲು ಬಾಯ್ಜಾನ್ಗೆ ಮದುವೆ ಮಾಡಿಸಿ. ಸರಿ ಸರಿ ಅಮ್ಮಿ, ನಿಮಗ್ ಯಾವ ಹುಡುಗಿ ಇಷ್ಟನೋ ಅವಳೇ ನನಗೂ ಇಷ್ಟ. ಇದಲ್ವಾ ಮಾತಂದ್ರೆ, ನಿಮ್ಮಿಂದ ನಾನು ಇದನ್ನೇ ಬಯಸಿದ್ದೆ ಅಣ್ಣ.
ಶೌಕತ್ನ ಅಮ್ಮಿ ಅವನ್ಗೋಸ್ಕರ ಒಂದು ಹುಡುಗಿನ ಹುಡ್ಕುದ್ರು. ಸನಾ ಸನಾ ಚೆನ್ನಾಗ್ ಓದ್ಕೊಂಡಿದ್ಲು ಮತ್ತೆ ಅಡ್ಗೆನೂ ಕೂಡ ಅದ್ಭುತವಾಗ್ ಮಾಡ್ತಿದ್ಲು. ಸ್ವಲ್ಪ ತಿಂಗ್ಳುಗಳ್ ನಂತ್ರ ಶೌಕತ್ ಮತ್ತೆ ಸನಾಗೆ ಮದ್ವೆ ಆಯ್ತು. ಮತ್ತೆ ಸನಾ ಮನೇನ ಚೆನ್ನಾಗ್ ನಿಭಾಯಿಸ್ಕೊಂಡು ಹೋಗ್ತಾ ಇದ್ಲು. ಬೇಟಿ, ನಿನ್ ಕೈಯಿಂದ ಮಾಡಿದ್ದು ಅಡ್ಗೆ ತಿನ್ನೋದಿಕ್ಕೆ ತುಂಬಾ ರುಚಿ ಇದೆ.
ಹಾ ಅದ್ಗೆ, ಆದ್ರೆ ಬಿರಿಯಾನಿಯಲ್ಲಿ ಅಣ್ಣನಷ್ಟು ಯಾರು ಮಾಡಕ್ಕಾಗಲ್ಲ ಅಲ್ವಾ?
ಆ, ಅದು ನಿಜಾನೇ. ಅದ್ಯಾವಾಗ ಗೊತ್ತಾಗತ್ತೆ ಅಂದ್ರೆ ಅವ್ರ್ ಮಾಡಿರೋ ಬಿರಿಯಾನಿನ ನಾನ್ ತಿಂದಾಗ.
ಅಣ್ಣ, ಇವತ್ತು ಎಲ್ಲರಿಗೂ ಬಿರಿಯಾನಿ ತಗೊಂಬನ್ನಿ. ಹಾ, ತಗೊಂಬರ್ತೀನಿ.
ಶೌಕತ್ ಮಾಡೋ ಬಿರಿಯಾನಿ ತುಂಬಾ ರುಚಿಯಾಗಿತ್ತು. ಅವನು ಬಿರಿಯಾನಿ ಮಾಡೋಕ್ ಶುರು ಮಾಡಿದ್ರೆ ಅದ್ರ ಸುವಾಸನೆ ಆ ಕಡೆ ಈ ಕಡೆ ಹರಡ್ತಾ ಇತ್ತು. ಅದ್ರ ಸುವಾಸನೆಗೆ ಜನಗಳ್ ಬರ್ತಾ ಇದ್ರು.
ಅಲೆ ಅಣ್ಣ, ಬಿರಿಯಾನಿ ರೆಡಿ ಆಗಿದ್ಯಾ? ಇಲ್ಲ ಅಣ್ಣ, ಹತ್ತು ನಿಮಿಷ ಆಗ್ಬೋದು. ಸರಿ ಸರಿ, ನಾನ್ ಇಲ್ಲೇ ಕಾಯ್ತಾ ಇರ್ತೀನಿ.
ಗ್ರಾಹಕರು ಶೌಕತ್ ಮಾಡೋ ಬಿರಿಯಾನಿಗೋಸ್ಕರ ಕಾಯ್ತಿದ್ರು. ಇಲ್ಲಿವರೆಗೂ ಎಲ್ಲ ಚೆನ್ನಾಗೇ ನಡ್ಕೊಂಡ್ ಹೋಗ್ತಿತ್ತು.
ಈ ಅಮ್ಜದ್ ಮಿಯಾ ಅಂತೂ ನನ್ನ ಚೆನ್ನಾಗ್ ನಡೀತಿರುವ ಡಾಬಾನ ಬಂದ್ ಮಾಡ್ಬಿಡ್ತಾರೆ. ನಾನು ಏನಾದ್ರೂ ಮಾಡ್ಲೇಬೇಕು. ನಾನು ಬೆಲೆನ ಕಡಿಮೆ ಮಾಡ್ಬಿಡ್ತೀನಿ.
ಶೌಕತ್ ಕೂಡ ಬಿರಿಯಾನಿ ಪ್ರೈಸನ್ನ ಎಂಬತ್ ರೂಪಾಯಿ ಮಾಡುದ.
ಪ್ರತಿದಿನ ಇದೇ ಹೋಟ್ಲಲ್ಲಿ ಬಿರಿಯಾನಿ ತಿಂತೀವಿ, ಬಾ ಇವತ್ತು ಆ ಹೋಟ್ಲಲ್ಲಿ ತಿನ್ನೋಣ.
ಸರಿ.
ಎಷ್ಟೋ ಗ್ರಾಹಕರು ಹೊಸ ರುಚಿನ ನೋಡೋದಿಕ್ಕೆ ಅಮ್ಜದ್ ಬಿರಿಯಾನಿ ತಿನ್ನೋದಕ್ ಹೋಗ್ತಿದ್ರು. ಆದ್ರೆ ಅಮ್ಜದ್ ಕೈಯಲ್ಲಿ ಬೇರೆನೇ ಜಾದೂ ಇತ್ತು. ಒಂದ್ಸಲ ಅಮ್ಜದ್ ಮಾಡಿರೋ ಬಿರಿಯಾನಿ ತಿಂದ್ರೆ ಪದೇ ಪದೇ ಅಲ್ಲಿಗೆ ಹೋಗಿ ತಿಂತಾ ಇದ್ರು.
ನಿನ್ನೆ ಬಿರಿಯಾನಿ ತಿಂದಿದ್ವಲ್ಲ, ಅಲ್ಲೇ ಇವತ್ತು ತಿನ್ನೋಣ. ಹೌದು, ಆ ಬಿರಿಯಾನಿನ ಮರೆಯೋದಕ್ಕೆ ಆಗೋಲ್ಲ.
ನಿಧಾನ್ವಾಗೆ ಶೌಕತ್ನ ಗ್ರಾಹಕರು ಕಮ್ಮಿ ಆಗ್ತಾ ಹೋದ್ರು.
ಬಹುಶಃ ಇದು ಸ್ವಲ್ಪ ದಿನ ನಡಿಬೋದು. ಅಮ್ಜದಿನ ಅಂಗಡಿ ಹೊಸದು, ಅದಕ್ಕೆ ಅಲ್ಲೆಲ್ಲ ಹೋಗಿ ಜನರು ಟೇಸ್ಟ್ ನೋಡ್ತಾ ಇದ್ದಾರೆ. ಸ್ವಲ್ಪ ದಿನ ನಂತರ ನನ್ ಗ್ರಾಹಕರು ವಾಪಸ್ ಬರ್ತಾರೆ.
ಶೌಕತ್ ಈ ವಿಷಯನ ತನಗ್ ತಾನು ಅರ್ಥ ಮಾಡಿಸ್ಕೊಳ್ಳೋದಿಕ್ಕೆ ಪ್ರಯತ್ನ ಪಟ್ಟ. ಆದ್ರೆ ದಂಧೆನಲ್ಲಿ ಆಗ್ತಾ ಇರೋ ಲಾಸು ಅವನನ್ನ ಕಾಡ್ತಾ ಇತ್ತು. ಈಗ ಅವನು ಮನೆನಲ್ಲೂ ಚಿಂತೆನಲ್ಲೇ ಇರ್ತಿದ್ದ. ಏನಾಯ್ತು ಶೌಕತ್, ಯಾಕಿಷ್ಟು ತಲೆ ಕೆಡಿಸ್ಕೊಂಡಿದ್ಯಾ?
ಏನ್ ಹೇಳಿ ಅಮ್ಮ, ನನ್ ಹೋಟ್ಲಿನ ಮುಂದೆನೆ ಇನ್ನೊಂದು ಬಿರಿಯಾನಿ ಹೋಟೆಲ್ ಓಪನ್ ಆಗಿದೆ. ನಿಧಾನವಾಗಿ ನನ್ನ ಗ್ರಾಹಕರೆಲ್ಲ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಹೀಗೆ ನಡೀತಾ ಇದ್ರೆ ಒಂದಿನ ನಾನು ನನ್ನ ಹೋಟ್ಲನ್ನ ಮುಚ್ಚೋ ಪರಿಸ್ಥಿತಿ ಬಂದ್ಬಿಡುತ್ತೆ.
ಹಾಗೆಲ್ಲ ಏನೂ ಆಗಲ್ಲ ಬೇಟಾ, ಅಲ್ಲ ನಮ್ಮನ್ನ ಕೈ ಬಿಡಲ್ಲ. ಸ್ವಲ್ಪ ದಿನ ಆದ್ಮೇಲೆ ಎಲ್ಲಾ ಸರಿ ಹೋಗತ್ತೆ.
ನಾನು ಅದನ್ನೇ ಬಯಸ್ತಾ ಇದ್ದೀನಿ ಅಮ್ಮಿ.
ಶೌಕತ್ ಬೇಜಾರಲ್ಲಿದ್ದ. ಅದ್ರಿಂದಾಗಿ ಇಡೀ ಮನೆ ದುಃಖದಲ್ಲಿತ್ತು. ಅವತ್ತು ರಾತ್ರಿ ಸನಾ ಶೌಕತ್ ಹತ್ರ ಎಲ್ಲಾ ವಿಚಾರ ಕೇಳ್ಕೊತಾಳೆ. ಬೆಲೆ ಜಾಸ್ತಿ ಮಾಡಿದ್ರಿಂದ ಗ್ರಾಹಕರು ಬೇರೆ ಅಂಗಡಿಗೆ ಹೋಗ್ತಿದಾರೆ ಅಂತಂದ್ರೆ ಯಾಕ್ ನಾವು ಬೆಲೆನ ಕಮ್ಮಿ ಮಾಡ್ಬಾರ್ದು?
ನಾವ್ ಹೇಗೆ ಬೆಲೆ ಕಡಿಮೆ ಮಾಡಕ್ಕಾಗುತ್ತೆ ಬೇಗಂ? ಬಿರಿಯಾನಿ ಒಂದ್ ಪ್ಲೇಟ್ ತಯಾರ್ ಮಾಡೋದಕ್ಕೆ ಆಗೋದೇ ಐವತ್ತು ರೂಪಾಯಿ, ಮತ್ತೆ ನಾವ್ ಅದನ್ನ ಎಂಬತ್ತು ರೂಪಾಯಿಗೆ ಮಾರ್ತಾ ಇದೀವಿ. ನಮಿಗಾಗೋದು ಲಾಭ ಮೂವತ್ತು ರೂಪಾಯಿ ಅಷ್ಟೇ. ಇದನ್ನು ಕಮ್ಮಿ ಮಾಡ್ಬಿಟ್ರೆ ಮನೆ ಖರ್ಚೆಲ್ಲ ಹೇಗ್ ನಡೆಯುತ್ತೆ?
ಹಾಗಾದ್ರೆ ನಾವು ಬಿರಿಯಾನಿ ಮಾಡೋದಿಕ್ಕೆ ಸಸ್ತಾ ಇರೋಂಥ ಐಟಮ್ನ ಬಳಸೋದಕ್ಕಾಗಲ್ವಾ?
ಬಿರಿಯಾನಿಯಲ್ಲಿ ತುಂಬಾ ಕಾಸ್ಟ್ಲಿ ಅಂದ್ರೆ ಅಕ್ಕಿ. ಹೆಚ್ಚು ಕಮ್ಮಿ ಬಾಸ್ಮತಿ ಅಕ್ಕಿ ಹೇಗ್ ಕಡಿಮೆಲಿ ಸಿಗುತ್ತೆ?
ಹ್ಮ್
ಇವಾಗ ನಾನು ಬಾಸ್ಮತಿ ಅಕ್ಕಿಯನ್ನ ಸಾದಾ ಅಕ್ಕಿಯಾಗಿ ಮಾಡಕ್ಕಾಗಲ್ಲ ಅಲ್ವಾ?
ನಾವು ಬಾಸ್ಮತಿ ಅಕ್ಕಿನ ಬೇರೆ ಯಾವ್ದಾದ್ರೂ ಅಕ್ಕಿಗ್ ಬದ್ಲಾಯಿಸಿದ್ರೆ?
ಅಂದ್ರೆ?
ಅಂದ್ರೆ ಮ್ಯಾಗಿ. ಮ್ಯಾಗಿನಲ್ಲಿ ತುಂಬಾ ವೆರೈಟಿ ಐಟಮ್ನ ಮಾಡ್ಬೋದು. ನಾವು ಮ್ಯಾಗಿ ಬಿರಿಯಾನಿ ಮಾಡಿದ್ರೆ ಆಗ ನಾವು ಬೆಲೆ ಕೂಡ ಕಮ್ಮಿ ಇಡ್ಬೋದು.
ಮ್ಯಾಗಿ ಬಿರಿಯಾನಿ? ಇದನ್ನ ನಾನು ಇವತ್ತೇ ಕೇಳ್ತಾ ಇರೋದು.
ಈ ಕಾಲದಲ್ಲಿ ವೆರೈಟಿ ಆಗಿರೋದೇ ವ್ಯಾಪಾರ ಆಗೋದು. ಒಂದ್ಸಲ ಪ್ರಯತ್ನ ಪಟ್ ನೋಡೋಣ.
ಸರಿ, ಹೇಗಿದ್ರು ಇವಾಗ ಏನು ನಡೀತಾ ಇಲ್ಲ, ಅದನ್ನೇ ಮಾಡಿ ನೋಡೋಣ.
ಮಾರನೇ ದಿನ ಶೌಕತ್ ಪ್ರತಿದಿನದ ಹಾಗೆ ಬಿರಿಯಾನಿ ಮಾಡ್ದ. ಆದ್ರೆ ಇವತ್ತು ಬಾಸ್ಮತಿ ಅಕ್ಕಿ ಬದ್ಲಿಗೆ ಮ್ಯಾಗಿನ ಹಾಕ್ದ. ಮ್ಯಾಗಿ ಬಿರಿಯಾನಿ ಬೇಗ ಆಗೋಯ್ತು ಮತ್ತೆ ಅವನ ಶ್ರಮ ಕೂಡ ಕಮ್ಮಿ ಇತ್ತು. ಹಾಗಾಗಿ ಶೌಕತ್ ಅದ್ರ ಬೆಲೆನ ಐವತ್ ರೂಪಾಯಿ ಮಾಡ್ದ. ಹೊರಗಡೆ ದೊಡ್ಡ ಬೋರ್ಡನ್ನ ಹಾಕ್ದ, ಮ್ಯಾಗಿ ಬಿರಿಯಾನಿ ಐವತ್ ರೂಪಾಯಿ.
ಈ ಮ್ಯಾಗಿ ಬಿರಿಯಾನಿ ಏನು?
ಮ್ಯಾಗಿ ಗೊತ್ತಿದೆ ಮತ್ತೆ ಬಿರಿಯಾನಿನೂ ಗೊತ್ತಿದೆ, ಆದ್ರೆ ಈ ಮ್ಯಾಗಿ ಬಿರಿಯಾನಿ ಇಲ್ಲಿವರೆಗೂ ತಿಂದಿಲ್ಲ. ಬಾ, ಇವತ್ ಅದನ್ನೇ ತಿನ್ನೋಣ. ಹಾ ಹಾ.
ಮ್ಯಾಗಿ ಬಿರಿಯಾನಿ ಹೆಸ್ರನ್ನ ಓದಿ ಎಷ್ಟೋ ಜನ ಗ್ರಾಹಕರು ಬಿರಿಯಾನಿ ತಿನ್ನೋಕೆ ಅಂತ ಬಂದ್ರು.
ವಾ ವಾ, ತುಂಬಾ ಚೆನ್ನಾಗಿದೆ. ಈ ತರದ್ ಮ್ಯಾಗಿ ಬಿರಿಯಾನಿ ನಾನ್ ಯಾವತ್ತೂ ತಿಂದಿಲ್ಲ. ಯಾಕಂದ್ರೆ ಇದು ಮ್ಯಾಗಿ ಅಲ್ಲ, ಮ್ಯಾಗಿ ಬಿರಿಯಾನಿ. ವಾ ಅಣ್ಣ, ಈ ತರ ಟೇಸ್ಟ್ ಯಾವತ್ತೂ ತಿಂದಿರ್ಲಿಲ್ಲ. ಧನ್ಯವಾದ ಧನ್ಯವಾದ.
ಜನಗಳು ಶೌಕತ್ ಬಿರಿಯಾನಿ ತುಂಬಾ ಇಷ್ಟಪಡ್ತಾ ಇದ್ರು. ಇವತ್ತು ಅವನ ಅಂಗಡಿ ಮುಂದೆ ತುಂಬಾನೇ ಜನ ಸೇರಿದ್ರು.
ಅಣ್ಣ, ಮ್ಯಾಗಿ ಬಿರಿಯಾನಿ ಅಂತೂ ಈ ಮಾಮೂಲಿ ಬಿರಿಯಾನಿಗಿಂತನೂ ಚೆನ್ನಾಗಿದೆ. ಇವತ್ತಿಂದ ಪ್ರತಿದಿನ ನಾವು ಮ್ಯಾಗಿ ಬಿರಿಯಾನಿನೇ ತಿನ್ನೋಣ.
ತುಂಬಾ ಖುಷಿಯಿಂದ ಶೌಕತ್ ಮನೆಗ್ ಹೋಗಿ ಈ ವಿಷಯನ ತನ್ನ ಹೆಂಡ್ತಿ ಹತ್ರ ಹೇಳ್ಕೊಂಡ. ಅವಳಿಗೂ ಕೂಡ ಖುಷಿ ಆಯ್ತು. ಆ ತಿಂಗ್ಳು ಅವನಿಗೆ ತುಂಬಾ ಒಳ್ಳೆ ಸಂಪಾದನೆ ಆಯ್ತು. ತಿಂಗ್ಳು ಕೊನೆನಲ್ಲಿ ಶೌಕತ್ ತನ್ನ ಅಮ್ಮಿಗೆ ನಲ್ವತ್ ಸಾವಿರ ರೂಪಾಯಿ ಕೊಟ್ಟ. ಇಷ್ಟೊಂದಾ?
ಹಾ ಅಮ್ಮಿ, ಸನಾದ್ ಮ್ಯಾಗಿ ಬಿರಿಯಾನಿ ಐಡಿಯಾ ವರ್ಕ್ ಆಗ್ಬಿಡ್ತು. ಸಂಪಾದನೆ ಡಬಲ್ ಆಗ್ತಾ ಇದೆ.
ಮತ್ತೊಂದ್ಸಲ ಶೌಕತ್ಗೆ ಖುಷಿ ಆಯ್ತು. ಅವನ ಕಷ್ಟ ದೂರ ಆಗಿತ್ತು, ಯಾಕಂದ್ರೆ ಅವನ ಸಂಪಾದನೆ ಡಬಲ್ ಆಗಿತ್ತಲ್ವಾ. ಮ್ಯಾಗಿ ಬಿರಿಯಾನಿ ಪಾಪ್ಯುಲರ್ ಆಯ್ತು.